ಇನ್ನೊಂದು, ನೀವು ಜಿಮ್ ಮಾಡ್ತಾ ಇರ್ತೀರ, ವರ್ಕೌಟ್ ಏನೋ ಮಾಡ್ತಾ ಇರ್ತೀರ, ಆವಾಗ ಅವ್ರು ಒಂದು ಮಾತು ಹೇಳ್ತಾರೆ, ಅದು ವೈರಲ್ ಆಗಿ ಸಿಕ್ಕಾಪಟ್ಟೆ ವೀಡಿಯೋ.
ಹೌದಾ?
ಅಂದರೆ ಅವ್ರು ಹೇಳ್ತಾರೆ, ಏನು ನೀನು ಜಿಮ್ ಮಾಡ್ತೀಯ ಅಂತ ಹೇಳಿ ಸತ್ರ ನಿನ್ನನ್ನು ತಗೊಂಡು ಬೇರೆ ಕಡೆ ಹಾಕ್ ಹಾಕ್ತಾರ ಅನ್ನೋ ಒಂದು ಮಾತು ಆಗಿದೆ. ನೀವೇನೋ ವರ್ಕೌಟ್ ಮಾಡ್ತಾ ಇರ್ತೀರಾ, ಏ ಬಾ ಸಾಕು ಬಾ ಅಂತ ಅವ್ರು ಹನುಮಂತು ಹೇಳ್ತಾರೆ, ಇಲ್ಲ ಇಲ್ಲ ಮಾಡಬೇಕು, ಹೊಟ್ಟೆ ಎಲ್ಲ ಕರಗಿಸ್ಬೇಕು ನಾನು ಅಂತ ಹೇಳ್ತೀರಾ.
ಹಾಂ,
ಆಗ ಅವ್ರು ಹೇಳ್ತಾರೆ, ಜಿಮ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೀನು ತಗೊಂಡೋಗಿ ಏನು ಬೇರೆ ಕಡೆ ಸುಡ್ತಾರಾ, ಎಲ್ಲರನ್ನೂ ಒಂದೇ ಕಡೆ ಹಾಕೋದು ಅಂತ. ಅದು ಮೇ ಬಿ ಮರ್ತ್ಕೊಂಡ್ಬಿಟ್ಟಿದ್ದೀರಾ ಅಂತ ನೀವು.
ನಾನು ಮರ್ತಿದ್ದೀನಿ.
ಹಾಂ ಹಾಂ
ಆ ದೋಸ್ತ ಏನು ಗೊತ್ತಾ, ಇರೋದ ನನ್ನ ಯಾವುದು ಒಳ್ಳೆ ಕೆಲಸ ಇದೆ ಅದನ್ನೆಲ್ಲ ಹಾಳು ಮಾಡೋಕ್ಕೆ ಅಂತಲೇ ಬಂದಿರೋನು ಅವನು.
ಹಾಂ ಹಾಂ
ನಾನು ಡೈಲಿ ಸ್ನಾನ ಮಾಡಿ ಧ್ಯಾನಕ್ಕೆ ಕೂರ್ತಿದ್ನಾ, ಬಂದು ಬರ್ತಾರೆ, ಬಂದು ಫಸ್ಟಿಗೆ ಹೇಳ್ತಿದ್ದೆ, ಜಳಕ ಯಾಕೆ ಮಾಡ್ತಿದ್ದ ದೋಸ್ತ, ಜಳಕ ಸ್ನಾನ ಯಾಕೆ ಮಾಡ್ತಿದ್ದ ದೋಸ್ತ, ನೀನೇನು ನೌಕರಿಗೆ ಹೋಗ್ತೀಯೇನು ಅಂತ, ಅಂದರೆ ಕೆಲ್ಸಕ್ಕೆ ಹೋಗ್ತೀಯಾ ಹಾಗೆ ಹೀಗೆ ಅಂತ.
ಹಾಂ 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 ಹಾಂ
ಸ್ನಾನ ಮಾಡಿ, ಏ ಸ್ನಾನ ಮಾಡಿಲ್ಲ ಮೈಂಡ್ ಫ್ರೆಶ್ ಆಗಿರಲ್ಲ, ನಾನು ಸ್ನಾನ ಮಾಡಬೇಕು, ದೇವರ ಹತ್ರ ಎಲ್ಲ ಕೂರಬೇಕು, ಪೂಜೆ ಮಾಡಬೇಕು, ಇಲ್ಲಾಂದರೆ ಆಗೋದಿಲ್ಲ ಅಂತ.
ಹ್ಮ್ ಹ್ಮ್
ಲಾಸ್ಟ್ ಲಾಸ್ಟಿಗೆ ಹೆಂಗಾಗ್ತಿತ್ತು ಅಂದರೆ, ದೋಸ್ತ ಜಳಕ ಮಾಡೋಕ್ಕೆ ಹೋಗ್ತೀನಿ ಅಂತ ನಾನೇ ಹೇಳೋದು.
ಹ್ಮ್ ಹ್ಮ್
ಅವ ಏ ದೋಸ್ತ ಬೇಡ ದೋಸ್ತ, ಜಳಕ ಮಾಡಬೇಡ ದೋಸ್ತ, ಆಯ್ತಲ್ಲ ನಿನ್ನೆ ಒಂದು ಸಲ ಮಾಡಿದ್ದಿ, ಒಂದಿನ ಗ್ಯಾಪ್ ಕೊಡು, ನಾಳೆ ಮಾಡು ಅಂತ.
ಹ್ಮ್ ಹ್ಮ್ ಹ್ಮ್
ದೋಸ್ತ ಮೊದಲೆಲ್ಲ ಅದು ಇರಿಟೇಟ್ ಆಗ್ತಿತ್ತು ದೋಸ್ತ, ಈಗ ಅದನ್ನು ಕೇಳೋಕ್ಕೆ ಖುಷಿ ಆಗ್ತಿದೆ ದೋಸ್ತ ಅಂತ ನಾನು ಅನ್ನೋನು.
ಹ್ಮ್ ಹಾಂ
ಯಾಕಂದರೆ ಆಲ್ರೆಡಿ ಉದಾಸೀನ ಶುರುವಾಗಿದೆ.
ಆಯ್ತು. ಹಾಂ
ನನ್ನ ಹೆಂಡ್ತಿ ಡ್ರೆಸ್ಸೆಲ್ಲ ಕಳಿಸೋಳು ನನಗೆ,
ಹಾಂ ಹಾಂ
ಫ್ಯಾಮಿಲಿ ರೌಂಡಲ್ಲಿ ಬಂದು ಹೇಳೋಳು, ಹಾಕಿರೋ ಡ್ರೆಸ್ಸನ್ನೇ ಹಾಕ್ತಿದ್ಯಲ್ಲ ಅಂತ.
ಹಾಂ ಹಾಂ ಹಾಂ
ಹೌದಾ ಅಂತ ಅನ್ನಿಸ್ತು.
ಹಾಂ
ಆಮೇಲೆ ಗೊತ್ತಾಯಿತು ಇದು ಸಾಹಸ ದೋಸ್ತ, ದೋ ದೋಸ್ತಂದು ಸಾಹಸ, ಹಾಕಿರೋ ಡ್ರೆಸ್ಸನ್ನೇ ಹಾಕ್ಕೊಂಡು.
ಓಕೆ. ಹಾಂ
ಅದಕ್ಕೆ ಸುದೀಪ್ ಸರ್ ಹೇಳ್ತಿದ್ರು, ಏನು ರೀ ವೀಕ್ ಪೂರ್ತಿ ಚಡ್ಡಿ ಬನಿಯನಲ್ಲೇ ಇರ್ತೀರಾ, ವೀಕೆಂಡ್ ಅಂತ ಬಂದಾಗ ಯಾವುದೋ ಒಂದು ಅಂಬಾನಿ ಥರ ಆಗ್ತಿರಲ್ಲ ಅಂತ.
ಹ್ಮ್ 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 ಹಾಂ
ದೋಸ್ತ್ ನಂದು ಪ್ರಭಾವ ಅಷ್ಟಿಷ್ಟಲ್ಲ.
ಓಕೆ.
ಅಂದರೆ
ಹೆಂಗ್ ಕನೆಕ್ಟ್ ಆದ್ರೆ ಇಬ್ರು ಅಷ್ಟು ಈಸಿಯಾಗಿ ಒಂದೇ ಸತಿ ಕನೆಕ್ಟ್ ಆಗಿದ್ದು ಹೇಗೆ ಅಂತ ಹೇಳಿ?
ಇಲ್ಲ, ನಾ ಅವರು ಬರಬೇಕಾದ್ರೇ ನನಗೆ ಇನ್ನೋಸೆನ್ಸ್ ಗೊತ್ತಿತ್ತು ಅವರಿಗೆ.
ಹಾಂ ಹಾಂ ಹಾಂ
ನನಗೆ ಯಾರೋ ಒಬ್ಬರು ನನ್ನ ನನಗೆ ನನ್ನವರು ಅಂತಂದು ಬಂದಿದ್ದಾರೆ ಅನ್ನೋ ಥರನೇ ಆಯಿತು ಅಲ್ಲಿ ಫೀಲ್.
ಓಕೆ ಓಕೆ.
ಫಸ್ಟ್ ಬಂದಾಗ ಡ್ಯಾನ್ಸ್ ಮಾಡ ನಾನು ಫಸ್ಟ್ ಅವ್ರು ಗೆಸ್ಟ್ ಅಂತ ಅಂದ್ಕೊಂಡಿದ್ದೆ.
ಹಾಂ ಹ್ಮ್
ಅಬ್ಬಾ ಗೆಸ್ಟ್ ಅಂತ ಮ ಕಡೆಗೂ ಬಂದ್ರಲ್ಲ, ನಿಮ್ಮ ಮುಖ ನೋಡಿದಾಗ ಆಯ್ತಲ್ಲ ಅಂತ ನಾನು ಗೆಸ್ಟ್ ಅಂತಲೇ ಅಂದ್ಕೊಂಡೆ.
ಹ್ಮ್
ಮತ್ತು ಅವರು ಬಿಗ್ ಬಾಸ್ ಹೇಳಿದಾಗ ನಾವು ಊಟ ಮಾಡ್ತಿದ್ದೀನಿ ರೀ, ಆಮೇಲೆ ಮಾತಾಡ್ತೀನಿ ಅಂತ ಹೇಳಿದ್ವು.
ಹ್ಮ್ ಹ್ಮ್ ಹ್ಮ್
ಇಂಥದ್ದೆಲ್ಲ ನೋಡಿದಾಗ ತುಂಬ ಕನೆಕ್ಟ್ ಆದರು.
ಓಕೆ.
ಆಮೇಲೆ ನನಗೆ ಜಾಸ್ತಿ ಕನೆಕ್ಟ್ ಆಗಿದ್ದು ಮರುದಿನ, ಅದಕ್ಕಿಂತ ಹಿಂದೆ ನಾವು ಬಾತ್ರೂಮಲ್ಲಿ ಟಾಯ್ಲೆಟ್ದು ವಿಚಾರ
ಹಾಂ ಟಾಯ್ಲೆಟ್ ಹತ್ತೋದು ಇಳಿಯೋದೆಲ್ಲ ಹೇಗೆ?
ಅದೇ ಆ್ಯಕ್ಚುಲಿ ಎಲ್ಲರೂ ಕೂಡ ಚರ್ಚೆ ಮಾಡ್ತಿದ್ದೆ. ನನಗೆ ಭಟ್ರು ಸರ್ ಬಂದು ಕೂಡ ಅದನ್ನೇ ಹೇಳ್ತಾರೆ, ಮತ್ತು ರಜತ್ ಅವರು ಕೂಡ ವೈಲ್ಡ್ ಕಾರ್ಡಲ್ಲಿ, ಅಲ್ಲ ನೀನು ಮಲೇಷ್ಯಾಕ್ಕೆ ಹೋಗಿದ್ದೆ ನಿಂಗೆ ಗೊತ್ತಿಲ್ವಾ ಅಂತ.
ಹಾಂ ಹಾಂ ಹೌದು.
ನಾನು ಈಗಲೂ ಹೇಳ್ತೀನಿ, ಆ ಚರ್ಚೆ ಶುರುವಾಗೋದಕ್ಕಿಂತ ಮುಂಚೆ ಆ ಟಾಯ್ಲೆಟ್ ಅವ್ರು ಹೇಗೆ ಯೂಸ್ ಮಾಡಬೇಕು ಅಂತ ಕೇಳಿದವರು ಅಲ್ವೇ ಅಲ್ಲ, ನನ್ನ ಹತ್ರ ನಾನೇ ಹೋಗಿ ಹೇಳ್ತೀನಿ, ಆ ಹೀಗೆ ಯೂಸ್ ಮಾಡಿ, ಕ್ಯಾಪ್ ತೆಗಿಬೇಕು, ಆ ನಂತರ ಅದನ್ನು ಯೂಸ್ ಮಾಡಬೇಕಂತ, ಇಲ್ಲಾಂದರೆ ಬೈತಾರೆ ಎಲ್ಲರೂ.
ಹಾಂ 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 ಹೀಗೆ ಯೂಸ್ ಮಾಡು. ಹೌದು. ಹಾಂ ಹಾಂ
ಅದನ್ನು ಅದನ್ನು ಇಟ್ಕೊಂಡು ನಾಮಿನೇಟ್ ಮಾಡಿದರೆ ಸಾಕು, ಸ್ವಲ್ಪ ಹುಷಾರು ದೋಸ್ತ, ಈ ವಿಚಾರವಾಗಿ ಮತ್ತು ನೀನು ಬೈಸ್ಕೊಳ್ಳೋದೆಲ್ಲ ನನಗೆ ಇಷ್ಟ ಆಗಲ್ಲ ಅಂತ ಅಂತೆ ಹೀಗೆ.
ಹಾಂ ಹಾಂ ಹ್ಮ್.
ಅದಕ್ಕೆ ಸುಮ್ಮನೆ ನಾನು ಅದ್ರಲ್ಲಿ ಕೂ ಹತ್ಕೊಂಡು ಏ ನಾನು ಸಹ ದೋಸ್ತ ನನಗೂ ನಿಂಗೇನೋ ಕನೆಕ್ಷನ್ ಇದೆ ಅಂತ ಅಲ್ಲಿಂದ ಶುರು ಆಯಿತು.
ಹ್ಮ್. ನೀವು ಅತ್ತೆ ಕೂತ್ಕೊಂಡಿದ್ದೀರ. ಕಮೋಡ್.
ನನಗೆ ನೋಡ್ರಿ ಬಿಗ್ ಬಾಸ್ ಇದನ್ನೆಲ್ಲ ಸೆಲ್ ಟೆಲಿಕಾಸ್ಟ್ ಮಾಡ್ತೀರಾ ಅಂತ ನಾನು, ಅದು ಕೂಡ ಎಲ್ಲೋ ಮೂಲೆಯಲ್ಲಿ ಕೂತು ಮಾತಾಡಿರೋದ್ರಿ. ಆ ಕ್ಯಾಮರಾ ಒಂದು ಮಾತ್ರ ಅಲ್ಲಿಗೆ ಇದಾಗ್ತದೆ, ಅದನ್ನು ಕ್ಯಾಚ್ ಮಾಡಿಕೊಂಡು ಬಿಗ್ ಬಾಸ್ ಅದನ್ನು ಬಿಟ್ಟು ಇಬ್ಬರಿಗೂ ಆಶ್ಚರ್ಯ ಆಯಿತು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಮರುದಿನ
ಏನೇನು ಚೇಷ್ಟೆಗಳು ಮಾಡಿದೀರಲ್ಲ ನೀವು.
ಚೇಷ್ಟೆ ಅಷ್ಟಿಷ್ಟಲ್ಲ, ನಮ್ಮ ನಮಗೆ ಇನ್ನೊಂದು ಪ್ಲ್ಯಾನ್ ಇತ್ತು, ಗೋಲ್ಡ್ ಒಂದು ಗೋಲ್ಡ್ ಬಾಕ್ಸ್ ಎಗರಿಸ್ಬೇಕು ಅಂತ.
ಹ್ಮ್. ಹ್ಮ್.
ಅಷ್ಟರಲ್ಲಿ ಅವರು ಆಚೆ ಹೋದರು.
ಹ್ಮ್.
ಅದೇನಾಗ್ತಿತ್ತಂದರೆ ಗೋಲ್ಡ್ ಮಾವನ ಗೋಲ್ಡು ಬಾಕ್ಸು ಆ ಬ್ಯಾಗಲ್ಲಿದೆ ಅಂತ ಗೊತ್ತಿತ್ತು, ಅದನ್ನು ಎತ್ತೋಣ ಎತ್ತು ಸ್ವಲ್ಪ ಶಾಕ್ ಕೊಡಬೇಕು ಅಂತ ಇತ್ತು, ಮಧ್ಯರಾತ್ರಿ ಎತ್ತಬೇಕು ಅಂತ.
ಹ್ಮ್. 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 ಹ್ಮ್.
ಯಾವ ಬ್ಯಾಗಲ್ಲಿ ಇಟ್ಟಿದ್ದಾರೆ ಎಲ್ಲಿಟ್ಟಿದ್ದಾರೆ ಅಂತೆಲ್ಲ ಅಬ್ಸರ್ವ್ ಮಾಡಿ ಇಟ್ಟಿದ್ವಿ.
ಓಕೆ.
ಆ ಟೈಮಿಗೆ ಬಂದಾಗ ಸುದೀಪ್ ಸರ್ ವೀಕೆಂಡಲ್ಲಿ ಏನೋ ಬೈಯೋದು ಆ ಥರ ಇರೋದು, ಅದು ಒಂದು ಹೀಟ್ ಆಫ್ ಮೂಮೆಂಟ್ ಇರುತ್ತಲ್ಲ ಆ ಥರ ಆಗ್ತಿತ್ತು.
ಹ್ಮ್. ಹ್ಮ್.
ಮತ್ತೊಂದು ಸಲ ಕ್ಯಾಪ್ಟನ್ ಆಗ್ತಿದ್ರು ಅವರು.
ಹ್ಮ್.
ಈ ಥರನೇ ಆಗಿ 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 ಅದು ಮುಂದೆ ಹೋಗಿ ಆ ಒಂದು ಸುರೇಶ್ ಮಾವನ ಗೋಲ್ಡನ್ನು ಕದಿಯೋ ಒಂದು ಪ್ಲ್ಯಾನ್ ಫ್ಲಾಪ್ ಆಯಿತು.
ಹ್ಮ್. ಹ್ಮ್. ಓಕೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.